ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಹೊಸ ವರ್ಷದ ಈ ಮೊದಲ ತಿಂಗಳು ಕೇವಲ ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಹಣೆಬರವನ್ನೇ ಬದಲಾಯಿಸಬಲ್ಲ ಒಂದು ಮಹತ್ತರವಾದ ತಿರುವು. ಮಿಥುನ ರಾಶಿಯವರು, ಕಳೆದ ವರ್ಷ ನೀವು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಅವಮಾನಗಳಲ್ಲಿ ಈ ಜನವರಿ ತಿಂಗಳು ಖಂಡಿತವಾಗಿಯೂ ಕೂಡ ಒಂದು ಸಂತೋಷಕರ ಜೀವನವನ್ನು ನೀಡಲಿದೆ. ಅನಿರೀಕ್ಷಿತವಾದಂತಹ ಧನಲಾಭ ಕಾದಿದೆ ಅಥವಾ ನಂಬಿದವರಿಂದಲೇ ಮೋಸ ಹೋಗುವ ಸಾಧ್ಯತೆ ಇದೆಯಾ? ನಿಮ್ಮ ಜೀವನ ಅತಿ ದೊಡ್ಡ ಸವಾಲು ಮತ್ತು ಅದಕ್ಕೆ ಬೇಕಾದ ಪರಿಹಾರವನ್ನು ಈ ವಿಡಿಯೋದಲ್ಲಿ ನಾವು ಮುಂದೆ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ನಮ್ಮ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಗ್ರಹಗಳ ಬದಲಾವಣೆಗಳು ಮನುಷ್ಯನ ಜೀವನದ ಮೇಲೆ ನೇರ ಪ್ರಭಾವವನ್ನು ಬೀರುತ್ತದೆ. ಅದರಲ್ಲೂ ಬುದ್ಧಿವಂತಿಕೆಗೆ ಕಾರಕನಾದ ಬುಧನ ಆಧಿಪತ್ಯದಲ್ಲಿರುವ ಮಿಥುನ ರಾಶಿಯವರಿಗೆ ಈ ಜನವರಿ ತಿಂಗಳು ಮಿಶ್ರ ಫಲಗಳ ರಾಶಿ ಮೂಟೆಯನ್ನೇ ಹೊತ್ತು ತಂದಿದೆ. ಈ ವಿಡಿಯೋದಲ್ಲಿ ನಿಮ್ಮ ಕುಟುಂಬ ಮತ್ತು ಹಣಕಾಸು ಮತ್ತು ಆರೋಗ್ಯದ ಬಗ್ಗೆ ಒಂದಷ್ಟು ಸಂಪೂರ್ಣ ಮಾಹಿತಿಯನ್ನು ವಿಶ್ಲೇಷಣೆ ಮಾಡೋಣ. ಅದಕ್ಕೂ ಮುಂಚೆ ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ನಮೋ ಗೋವಿಂದ ಎಂದು ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಅಥವಾ ಬಂಧುಗಳು ಯಾರಾದರೂ ಮಿಥುನ ರಾಶಿಯವರೇ ಆಗಿದ್ದಲ್ಲಿ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿಕೊಳ್ಳಿ. ಮೊದಲನೇ ಭಾಗವಾಗಿ ವ್ಯಕ್ತಿತ್ವದ ಸಹಜ ಮತ್ತು ಅಸಹಜ ಗುಣಗಳ ಆಧಾರದ ಮೇಲೆ ಈ ತಿಂಗಳು ಹೇಗಿರಲಿದೆ ಎಂದು ನೋಡೋಣ. ನೀವು ಸ್ವಂತ ದ್ವಂದ್ವ ಸ್ವಭಾವದವರು. ಒಂದೇ ಸಮಯದಲ್ಲಿ ಎರಡು ಕೆಲಸಗಳನ್ನು ಮಾಡುವ, ಅತಿ ವೇಗವಾಗಿ ಯೋಚಿಸುವ, ಆಲೋಚಿಸುವ ಆತ್ಮಶಕ್ತಿ ಮತ್ತು ಬುದ್ಧಿ ನಿಮ್ಮಲ್ಲಿದೆ. ಆದರೆ ಅದೇ ಜನವರಿ ತಿಂಗಳಲ್ಲಿ ನಿಮ್ಮ ಈ ಗುಣವೇ ನಿಮಗೆ ಮುಳುವಾಗಿ ಕಾಡಬಹುದು. ಯಾಕೆಂದರೆ ಈ ತಿಂಗಳು ಗ್ರಹಗಳ ಸ್ಥಾನಮಾನವು ನೀವು ಒಂದೇ ಕಡೆ ಗಮನ ಹರಿಸುವುದನ್ನು ಬಯಸುತ್ತಿವೆ. ನಿಮ್ಮ ಸಹಜ ಗುಣವಾದ ಹೊಂದಾಣಿಕೆ ಮನೋಭಾವ ನಿಮಗೆ ಕುಟುಂಬದಲ್ಲಿ ಗೆಲುವನ್ನು ತಂದುಕೊಟ್ಟರೆ, ನಿಮ್ಮ ಅಸಹಜ ಗುಣವಾದ ಅತಿಯಾದ ಯೋಜನೆ ಅಥವಾ ಓವರ್ ಥಿಂಕಿಂಗ್ ನಿಮಗೆ ಮಾನಸಿಕ ಒತ್ತಡವನ್ನು ಬೀರುತ್ತದೆ. ಆದ್ದರಿಂದ ಈ ತಿಂಗಳು ನೀವು ಆತ್ಮಸ್ಥಿರತೆಯನ್ನು ಬಿಟ್ಟು ಸ್ಥಿರ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬಹಳ ಉತ್ತಮ. ಈ ಜನವರಿ ತಿಂಗಳಲ್ಲಿ ಸೂರ್ಯ, ಶನಿ ಮತ್ತು ಗುರು ಸಂಚಾರವು ನಿಮ್ಮ ರಾಶಿಯ ಮೇಲೆ ಪ್ರಬಲವಾದ ಪರಿಣಾಮವನ್ನು ಬೀರಲಿದೆ. ವಿಶೇಷವಾಗಿ ಪಂಚಮ ಮತ್ತು ಒಂಬತ್ತನೆಯ ಮನೆಯ ಪ್ರಭಾವದಿಂದಾಗಿ ದೈವಬಲ ನಿಮಗೆ ರಕ್ಷಣೆ ನೀಡಲಿದೆ. ವೃತ್ತಿ ಜೀವನದಲ್ಲಿ ಮತ್ತು ಕೆರಿಯರ್ ವಿಚಾರಕ್ಕೆ ಬರುವುದಾದರೆ, ಜನವರಿ ತಿಂಗಳು ಮಿಥುನ ರಾಶಿಯವರಿಗೆ ಹೊಸ ಭರವಸೆಯನ್ನು ತರುವಂತಹ ಸಮಯ. ಯಾರು ಕಳೆದ ಕೆಲವು ತಿಂಗಳಿಂದ ಕೆಲಸ ಅತೃಪ್ತಿಯನ್ನು ಹೊಂದಿದ್ದೀರೋ ಅಥವಾ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ಅದಕ್ಕೆ ಸರಿಯಾದ ಪರಿಹಾರ ಸಿಗುತ್ತಿಲ್ಲ ಎಂದು ಕೊರಗುತ್ತಿದ್ದರೆ ಅಂಥವರಿಗೆ ಈ ತಿಂಗಳು ಒಂದು ಶುಭ ಸೂಚನೆ. ನಿಮ್ಮ ರಾಶ್ಯಾಧಿಪತಿಯ ಬುಧನು ಅನುಗ್ರಹದಿಂದ ನಿಮ್ಮ ಬುದ್ಧಿವಂತಿಕೆ ಮತ್ತು ತಾಳ್ಮೆ, ವಾಕ್ಚಾತುರ್ಯ ಕೆಲಸದಲ್ಲಿ ಸ್ಥಳದಲ್ಲಿ ಮನ್ನಣೆಯನ್ನು ಸಿಗಲು ಬಯಸುತ್ತಾನೆ. ಆದರೆ ಇಲ್ಲೊಂದು ಎಚ್ಚರಿಕೆ ಇದೆ. ನಿಮ್ಮ ಸಹೋದ್ಯೋಗಿಗಳ ಜೊತೆ ಮಾತನಾಡುವಾಗ ಎಚ್ಚರವಿರಲಿ. ಯಾರೊಂದಿಗೂ ಅಪಪ್ರಚಾರ ಅಥವಾ ಹಾಸ್ಯ ಪ್ರವೃತ್ತಿ ಬೇರೆಯವರಿಗೆ ನೋವುಂಟು ಮಾಡಬಹುದು. ಇದರಿಂದ ಬೇರೆಯವರಿಗೆ ಸಮರ ಏರ್ಪಡುವ ಸಾಧ್ಯತೆ ಇದೆ. ಆದ್ದರಿಂದ ಎಲ್ಲರ ಜೊತೆ ಒಳ್ಳೆಯವರಾಗಿರಿ. ಜನವರಿ ತಿಂಗಳು ನಿಮಗೆ ಭಾಗ್ಯದ ಬಾಗಿಲು ತೆರೆಯುವ ಸಮಯ ಅಂತ ಹೇಳ್ಬೋದು. ವಿಶೇಷವಾಗಿ ಯಾರು IT ಕ್ಷೇತ್ರ, ಬ್ಯಾಂಕಿಂಗ್, ಮಾರ್ಕೆಟಿಂಗ್ ಅಥವಾ ಮೀಡಿಯಾ ಕ್ಷೇತ್ರದಲ್ಲಿ ಕೆಲಸ ಹುಡುಕುತ್ತೀರೋ ಅಥವಾ ಕೆಲಸ ಮಾಡುತ್ತಿದ್ದೀರೋ ಅವರೆಲ್ಲರಿಗೂ ಕೂಡ ಶುಭ ಸುದ್ದಿ ಮತ್ತು ಸಂದರ್ಶನ ಕರೆಗಳು ಬರುವ ಯೋಗವಿದೆ. ಆದರೆ ನೀವು ಸೋಮಾರಿತನವನ್ನು ಬಿಟ್ಟು ಲೇಜಿಯಾಗದೆ ಈ ಒಂದು ಕೆಲಸವನ್ನು ಸಕ್ಸಸ್ ಆಗಿ ಕಾಣಬಹುದು. ಏಕಾಗ್ರತೆಯ ಕೊರತೆ ನಿಮ್ಮನ್ನು ಕಾಡಬಹುದು. ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಮೊದಲು ಮೊಬೈಲ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಆದಷ್ಟು ದೂರವಿರಿ. ಓದಿನ ಕಡೆ ಸ್ವಲ್ಪ ಗಮನವನ್ನು ಕೊಟ್ಟರೆ ಮಾತ್ರ ಯಶಸ್ಸು ಸಾಧ್ಯ. ಇಲ್ಲವಾದರೆ ಅಲ್ಪ ಅಂತರದಲ್ಲಿ ಅವಕಾಶ ಕೈತಪ್ಪಿ ಹೋಗುವ ಸಂಭವವಿದೆ. ವ್ಯಾಪಾರ ಮತ್ತು ವ್ಯವಹಾರಸ್ಥರಿಗೆ ಈ ಜನವರಿ ತಿಂಗಳು ಮಿಶ್ರ ಫಲದಾಯಕವಾಗಿದೆ. ನೀವೇನಾದರೂ ಪಾಲುದಾರಿಕೆ ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುತ್ತಿದ್ದರೆ ನಿಮ್ಮ ಪಾರ್ಟ್ನರ್ ಜೊತೆ ಸಣ್ಣ ಪುಟ್ಟ ಮನಸ್ತಾಪಗಳು ಬಂದು ಹೋಗಬಹುದು. ಲೆಕ್ಕಾಚಾರದಲ್ಲಿ ಪಾರದರ್ಶಕತೆ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಆದರೆ ಚಿಲ್ಲರೆ ವ್ಯಾಪಾರಿಗಳಿಗೆ, ಬಟ್ಟೆ ವ್ಯಾಪಾರಿಗಳಿಗೆ ಮತ್ತು ಆಹಾರ ಉದ್ಯಮದಲ್ಲಿ ಕೆಲಸ ಮಾಡುವವರಿಗೆ ಈ ತಿಂಗಳು ಲಾಭದಾಯಕರ. ಹೊಸ ಬಂಡವಾಳವಾಗಿ ಹೂಡಿಕೆ ಮಾಡುವ ಮುನ್ನ 100 ಬಾರಿ ಯೋಚಿಸಿ. ಯಾರೋ ಹೇಳಿದರೆಂದು ಅಥವಾ ಸ್ನೇಹಿತರ ಮಾತು ಕೇಳಿ ನೀವು ಸಾಕಷ್ಟು ಹಣವನ್ನು ದುಂದುವೆಚ್ಚ ಮಾಡಲು ಹೋಗಬೇಡಿ. ಈ ತಿಂಗಳು ಹಣ ಬರುವ ದಾರಿಗಳು ಎಷ್ಟಿವೆಯೋ ಹಾಗೆ ಕೂಡ ನಿಮ್ಮಿಂದ ಕೈ ತಪ್ಪಿ ಹೋಗುವುದು ಅಷ್ಟೇ ಸತ್ಯ. ಹಾಗೆ ನಿಮ್ಮ ಸಾಲಗಳನ್ನು ವಾಪಸ್ಸು ನೀಡುವಂತಹ ಸಮಯಗಳು ಕೂಡ ಬರಬಹುದು. ನೀವು ಯಾರಿಗಾದರೂ ಸಾಲವನ್ನು ಕೊಟ್ಟಿದ್ದರೆ ಅವರು ನಿಮಗೆ ತಕ್ಷಣ ಹಣವನ್ನು ಹಿಂದಿರುಗಿಸಿಕೊಡಲಿದ್ದಾರೆ. ಹಾಗೆ ಶುಭ ಕಾರ್ಯಗಳಾದ ಸಕಲ ಮದುವೆ ಫಿಕ್ಸ್ ಆಗುವುದು ಅಥವಾ ನಿಶ್ಚಿತಾರ್ಥ ಅಥವಾ ನಾಮಕರಣ ಕಾರ್ಯಕ್ರಮಗಳು ನಡೆಯುವ ಸಾಧ್ಯತೆ ಇದೆ. ಆದರೆ ಗಂಡ ಹೆಂಡತಿಯ ಸಂಬಂಧದಲ್ಲಿ ಎಚ್ಚರಿಕೆಯ ನಡತೆ ಅಗತ್ಯ. ಮಿಥುನ ರಾಶಿಯವರು ಸಾಮಾನ್ಯವಾಗಿ ಪ್ರೀತಿಯನ್ನು ವ್ಯಕ್ತಪಡಿಸುವುದಕ್ಕಿಂತ ಹೆಚ್ಚಾಗಿ ತರ್ಕ ಅಥವಾ ಲಾಜಿಕ್ ಮಾತನಾಡಲು ಇಷ್ಟಪಡುತ್ತಾರೆ. ಆದರೆ ಈ ತಿಂಗಳು ನಿಮ್ಮ ಸಂಗಾತಿ ನಿಮ್ಮಿಂದ ಪ್ರೀತಿ, ಸಾಂತ್ವನ ಮತ್ತು ಸಮಯವನ್ನು ಬಯಸುತ್ತಾರೆ. ಸಣ್ಣ ಪುಟ್ಟ ವಿಚಾರಕ್ಕೆ ಜಗಳ ಆಡುವುದು, ಹಳೆಯ ತಪ್ಪುಗಳನ್ನು ಎತ್ತಿ ಆಡುವುದು ಸಂಸಾರದಲ್ಲಿ ಬಿರುಕನ್ನು ತರಬಹುದು.
ವಿಶೇಷವಾಗಿ ಡೈವರ್ಸ್ ಕೇಸ್ ಅಥವಾ ವಿಚ್ಛೇದನ ಹಂತದಲ್ಲಿರುವ ದಂಪತಿಗಳಿಗೆ ಈ ತಿಂಗಳು ರಾಜಿ ಸಂಧಾನದ ಅವಕಾಶಗಳನ್ನು ಒದಗಿಸಿ ತರಲಿದೆ. ಕೋರ್ಟ್ ಮೆಟ್ಟಿಲೇರುವ ಮುನ್ನ ಹಿರಿಯರ ಸಮ್ಮುಖದಲ್ಲಿ ಕುಳಿತು ಮಾತನಾಡಿದರೆ ತುಂಬ ಒಳ್ಳೆಯದು. ನಿಮ್ಮ ಸಮಸ್ಯೆಗಳು ಕೂಡ ಬೇಗ ಬಗೆಹರಿಯುವ ಲಕ್ಷಣಗಳು ಕಾಣುತ್ತಿದೆ. ಪ್ರೀತಿ ಪ್ರೇಮದ ವಿಚಾರದಲ್ಲಿ ಯುವಕ ಯುವತಿಯರಿಗೆ ಜನವರಿ ತಿಂಗಳು ರೊಮ್ಯಾಂಟಿಕ್ ಆಗಿರಲಿದೆ. ಹೊಸ ಪ್ರೇಮಾಂಕುರವಾಗುವ ಯೋಗವಿದೆ. ಈಗಾಗಲೇ ಪ್ರೀತಿಯಲ್ಲಿರುವವರು ತಮ್ಮ ಮನೆಯಲ್ಲಿ ಒಪ್ಪಿಗೆ ಪಡೆದು ಮದುವೆ ಆಗುವುದು ಸೂಕ್ತ ಸಮಯ. ಆದರೆ ನಿಮ್ಮ ಪ್ರೇಮಿಯ ಬಗ್ಗೆ ಇರುವ ಅತಿಯಾದ ನಿರೀಕ್ಷೆಗಳನ್ನು ನಿಮಗೆ ನಿರಾಸೆ ತರಬಹುದು. ವಾಸ್ತವದಲ್ಲಿ ಬದುಕುವುದು ಒಳ್ಳೆಯದು. ಇನ್ನು ಕೋರ್ಟ್ ಕಚೇರಿ ವಿಚಾರಗಳು ಮತ್ತು ಜಮೀನು ತಂಟೆ ತಕರಾರು ಪತ್ರಗಳ ಬಗ್ಗೆ ಹೇಳುವುದಾದರೆ, ಈ ತಿಂಗಳು ನಿಮಗೆ ತಾಳ್ಮೆ ಪರೀಕ್ಷಿಸುವ ಸಮಯ. ಕೇಸ್ಗಳು ಮುಂದೂಡಲ್ಪಡಬಹುದು. ಆದರೆ ಅಂತಿಮವಾಗಿ ತೀರ್ಪು ನಿಮ್ಮ ಪರವಾಗಿ ಸಿಗಲಿದೆ. ಇನ್ನು ಆರೋಗ್ಯದ ಬಗ್ಗೆ ನೋಡುವುದಾದರೆ, ಚರ್ಮದ ಸಮಸ್ಯೆಗಳು ಕಂಡಿರಬಹುದು. ಉಸಿರಾಟದ ತೊಂದರೆಗಳು ಕಾಣಿಸಿಕೊಳ್ಳಬಹುದು. ಹವಾಮಾನ ಬದಲಾವಣೆಯಿಂದ ಶೀತ, ಜ್ವರ ಅಥವಾ ಕೆಮ್ಮಿನ ಸಮಸ್ಯೆಗಳು ಬಂದು ಹೋಗುತ್ತದೆ. ಆದರೆ ನಿರ್ಲಕ್ಷ್ಯ ಮಾಡಬೇಡಿ. ವಿಶೇಷವಾಗಿ ದೊಡ್ಡವರ ಆರೋಗ್ಯದ ಕಡೆ ಹೆಚ್ಚಿನ ಗಮನ ಹರಿಸಿ. ತಾಯಿಯವರಿಗೆ ಕೀಲು ನೋವು ಅಥವಾ BP ಸಂಬಂಧಿತ ಸಮಸ್ಯೆಗಳು ಕಾಣಬಹುದು. ವೈದ್ಯರ ಸಲಹೆ ಮತ್ತು ಸಕಾಲದಲ್ಲಿ ಚಿಕಿತ್ಸೆ ಮಾಡುವುದು ಬಹಳ ಮುಖ್ಯ. ಈ ತಿಂಗಳು ತೀರ್ಥಯಾತ್ರೆಗೆ ಹೋಗುವ ಯೋಗವಿದೆ. ದೇವರ ದರ್ಶನದಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯು ಆರೋಗ್ಯದಲ್ಲಿ ಚೇತರಿಕೆಯನ್ನು ಉಂಟು ಮಾಡುತ್ತದೆ. ಮನೆ ಕಟ್ಟುವ ಭಾಗ್ಯ ಮತ್ತು ಸೈಟ್ ತೆಗೆದುಕೊಳ್ಳುವ ಯೋಗದ ಬಗ್ಗೆ ನೋಡುವುದಾದರೆ, ಈ ಜನವರಿ ತಿಂಗಳು ಅಡಿಪಾಯ ಹಾಕಲು ಪ್ರಶಸ್ತವಾಗಿದೆ. ಬಹಳ ವರ್ಷಗಳಿಂದ ಸ್ವಂತ ಮನೆ ಇಲ್ಲದೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡುವವರಿಗೆ ಒಂದು ಉತ್ತಮವಾದ ಒಳ್ಳೆಯ ಸನ್ಮಾರ್ಗದ ಸಮಯ ಅಂತ ಹೇಳಬಹುದು. ನಿಮ್ಮ ಕನಸು ನನಸಾಗುವ ಸಮಯವಿದು. ಹಾಗೆಯೇ ವಾಹನ ಖರೀದಿಸುವ ಯೋಗವೂ ಕೂಡ ಕಂಡುಬಂದಿದೆ. ನಿಮ್ಮ ನೆಚ್ಚಿನ ವಾಹನವನ್ನು ನೀವು ಈ ತಿಂಗಳು ಪರ್ಚೇಸ್ ಮಾಡಬಹುದು. ಈ ವರ್ಷ ಮತ್ತು ಈ ತಿಂಗಳಲ್ಲಿ ನೀವು ಎದುರಿಸಬೇಕಾದ ಒಂದು ಕಠಿಣ ಸವಾಲಿನ ಬಗ್ಗೆ ನಾವು ಮುಂದೆ ನೋಡೋಣ. ಇದರ ಬಗ್ಗೆ ನೀವು ಎಚ್ಚರಿಕೆ ವಹಿಸಲೇಬೇಕು. ಜನವರಿ ತಿಂಗಳಲ್ಲಿ ಅಥವಾ ಈ ವರ್ಷದ ಆರಂಭದಲ್ಲಿ ನೀವು ಯಾರನ್ನು ಅತಿಯಾಗಿ ನಂಬಿ ನಿಮ್ಮ ರಹಸ್ಯಗಳನ್ನು ಹೇಳಿಕೊಳ್ಳುವ ಸಮಯವಿದು, ಆ ಸ್ನೇಹಿತರಿಂದಲೇ ನಿಮ್ಮ ಬಂದಿಯಾಗಬಹುದು. ಹೀಗೆ ನಂಬಿದ ವ್ಯಕ್ತಿಯೇ ನಿಮ್ಮ ಬೆನ್ನ ಹಿಂದೆ ಚೂರಿ ಹಾಕುವ ಅಥವಾ ನಿಮ್ಮ ಹೆಸರಿಗೆ ಕಳಂಕವನ್ನು ತರುವ ದೊಡ್ಡ ಪಿತೂರಿಯನ್ನು ನಡೆಸುತ್ತಿರುತ್ತಾರೆ. ಆ ಸಾಧ್ಯತೆ ಹೆಚ್ಚಾಗಿದೆ. ನಂಬಿಕೆ ಇರಲಿ, ಆದರೆ ಅತಿಯಾದ ನಂಬಿಕೆ ಒಳ್ಳೆಯದಲ್ಲ. ಈ ವರ್ಷ ನೀವು ಮಂತ್ರವಾಗಿ ಪಾಲಿಸಬೇಕು. ಇಲ್ಲದಿದ್ದರೆ ಮಾನಸಿಕವಾಗಿ ಕುಗ್ಗಿ ಹೋಗುವ ಸಮಸ್ಯೆಗಳಿವೆ.
ಅಪಾಯಕ್ಕೆ ಸಿಲುಕುತ್ತೀರಿ. ನಿಮ್ಮ ಪ್ರಗತಿಯನ್ನು ಸಹಿಸದ ಗುಪ್ತ ಶತ್ರುಗಳು ನಿಮ್ಮ ಕಾಲು ಎಳೆಯಲು ಹೊಂಚು ಹಾಕುತ್ತಿದ್ದಾರೆ. ಈ ಎಲ್ಲ ಸಮಸ್ಯೆಗಳಿಗೆ, ದೋಷಗಳಿಗೆ ಮತ್ತು ಎದುರಾಗುವ ಸವಾಲುಗಳಿಗೆ ಪರಿಹಾರವಿದೆ. ಚಿಂತಿಸಬೇಡಿ. ಮಿಥುನ ರಾಶಿಯವರ ಆದಿದೈವ ಮತ್ತು ಗ್ರಹಾಧಿಪತಿ ಬುಧನಿಗೆ ಪ್ರಿಯನಾದ ಶ್ರೀ ಮಹಾವಿಷ್ಣುವಿನ ಆರಾಧನೆ ನಿಮಗೆ ಶ್ರೀರಕ್ಷವಾಗಲಿದೆ. ಮೊದಲನೇ ಪರಿಹಾರ, ಈ ಜನವರಿ ತಿಂಗಳ ಎಲ್ಲ ಬುಧವಾರಗಳಂದು ಹತ್ತಿರದ ವಿಷ್ಣು ದೇವಾಲಯ ಅಥವಾ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ತುಳಸಿ ಮಾಲೆಯನ್ನು ಅರ್ಪಿಸಿ. ಎರಡನೇ ಪರಿಹಾರ, ಸಾಧ್ಯವಾದರೆ ನೀವು ಹಸಿರು ಬಣ್ಣದ ಬಟ್ಟೆಯನ್ನು, ಕರವಸ್ತ್ರವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳಿ ಅಥವಾ ಹಸಿರು ಬಣ್ಣದ ಬಟ್ಟೆಯನ್ನೇ ಧರಿಸಿಕೊಳ್ಳಿ. ಆದರೆ ಬೇರೆಯವರಿಗೂ ದಾನ ಮಾಡಿ. ಇನ್ನು ಮೂರನೇ ಪರಿಹಾರ, ಪ್ರಾಣಿಗಳಿಗೆ, ವಿಶೇಷವಾಗಿ ಹಸುಗಳಿಗೆ ಹಸಿರು ಮೇವನ್ನು ಹಾಕುವುದು ಉತ್ತಮ. ಜಾತಕದಲ್ಲಿರುವ ಬುಧದೋಷವನ್ನು ನಿವಾರಿಸಲು, ಸಾಲಬಾಧೆ ಮತ್ತು ಶತ್ರುಕಾಟದಿಂದ ಮುಕ್ತಿ ನೀಡಲು ಇದು ಉತ್ತಮ. ಪ್ರತಿದಿನ ಬೆಳಗ್ಗೆ ಎದ್ದು ಓಂ ನಮೋ ನಾರಾಯಣಾಯ ಎಂದು ಮಂತ್ರವನ್ನು 108 ಬಾರಿ ಜಪಿಸಿ. ಇದು ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯವನ್ನು ತರುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಮಿಥುನ ರಾಶಿಯವರು ಜನವರಿ ತಿಂಗಳು ನಿಮಗೆ 80% ಸಕಾರಾತ್ಮಕವಾಗಲಿದೆ. ಇನ್ನು 20ರಷ್ಟನ್ನು ಬಯಸುತ್ತಿದ್ದರೆ ಅವಕಾಶಗಳು ನಿಮ್ಮ ಬಾಗಿಲು ತಟ್ಟುವುದೇ. ಅದನ್ನು ಗುರುತಿಸಿ ಒಳಗೆ ಕರೆದುಕೊಳ್ಳುವ ಜಾಣ್ಮೆ ನಿಮ್ಮದು. ಸಮಸ್ಯೆಗಳು ಬರುವುದು ಸಹಜ, ಆದರೆ ಅದನ್ನು ಎದುರಿಸುವ ಧೈರ್ಯವನ್ನು ಆ ಭಗವಂತ ವೆಂಕಟೇಶ್ವರ ನಿಮಗೆ ನೀಡಲಿದ್ದಾರೆ. ಆದರೆ ನೀವು ತಾಳ್ಮೆ ಮತ್ತು ಉತ್ತಮವಾದಂತಹ ಮಾರ್ಗದಿಂದ ನಡೆಯಬೇಕಷ್ಟೆ. ಶುಭ ದಿನ ಶುಭವಾಗಲಿ. ಧನ್ಯವಾದಗಳು.